ನಾನಿಲ್ಲಿ ಡಿಸ್ಪ್ಲೇ ಹಾಕ್ತೀನಿ, ಆ ಚಾನಲ್ನ ನೋಡಿ. ಆ ಚಾನಲಲ್ಲೇ ಇರೋ ಸಬ್ಸ್ಕ್ರೈಬಿಂಗ್ ಬರ್ತಾರೆ, ವಾಚ್ ಅವರ್ಸ್ ಹಿಂಗ್ ಬರುತ್ತೆ ಅಂತ ಒಂದು ವಿಡಿಯೋ ಮಾಡಾಕಿದ್ದೇನೆ. ಆ ವಿಡಿಯೋ ನೋಡ್ಕೊಂಡ್ ಬನ್ನಿ, ಆಮೇಲೆ ನಾನು ಸಿಗ್ತೀನಿ ನಿಮ್ಗೆ.
ಅಂದ್ರೆ ಪ್ರತಿಯೊಬ್ಬರ ಹತ್ರ ಮೊಬೈಲ್ ಇದ್ದವ್ರ ಹತ್ರ ಟೆಲಿಗ್ರಾಮ್ ಅನ್ನೋದಿದೆ. ನೀವೇನು ಮಾಡ್ಕೊ, ನನ್ನೊಂದು ವಿಡಿಯೋ ಕೆಳಗಡೆ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇದೆ, ಆ ಗ್ರೂಪ್ ಇದೆ, ಆ ಗ್ರೂಪ್ ನಂದಿದೆ, ಇನ್ನೊಬ್ರು ಯಾರು ಇಲ್ಲ. ಮೇನ್ ಇಂಪಾರ್ಟೆಂಟ್ ಆ ಗ್ರೂಪ್ ಓಪನ್ ಮಾಡ್ಕೊಳ್ಳಿ. ಆ ಓಪನ್ ಮಾಡಿದ ತಕ್ಷಣ ನನ್ನ ಗ್ರೂಪ್ ಇದೆ, ಮೇನ್ ಇಂಪಾರ್ಟೆಂಟ್ ಇದ್ರಲ್ಲಿ ಬಂದು.
ಇವಂದೇ ಆದಂಥ ಒಂದು ಗ್ರೂಪ್ ಇದೆ ಫ್ರೆಂಡ್ಸ್. ಟೆಲಿಗ್ರಾಮಲ್ಲಿ ಇವನು ಗ್ರೂಪು ಇದು ಮಾಡಿದ್ದಾನೆ. ಆ ಗ್ರೂಪಲ್ಲಿ ಯಾರು ಇವನು ವಿಡಿಯೋ ತಮ್ಮೇಲೆ ನೋಡ್ಬಿಟ್ಟು ವಾಚ್ ಅವರ್ಸ್ ಈ ಥರ, ಸಬ್ಸ್ಕ್ರೈಬ್ ಈ ಥರ, ಯೂಟ್ಯೂಬ್ ಮಾಡ್ತಾ ಇದ್ದೀರಾ ಅಂತ ಏನಾರ ಅನ್ಕೊಂಡು ಬರೋಂಥವ್ರಿಗೆ ಇಷ್ಟು ವಾಚ್ ಅವರ್ಸ್ಗೆ ಇಷ್ಟು ದುಡ್ಡು, ವ್ಯೂ ಬೇಕಾ ಇಷ್ಟು ದುಡ್ಡು ಅಂತ ಡಿಮ್ಯಾಂಡ್ ಮಾಡ್ತಾರೆ. ನಿಮಗೆ ಆಲ್ರೆಡಿ ಅವ್ರನ್ನ ಸಬ್ಸ್ಕ್ರೈಬ್ ಮಾಡಿ ಇವ್ರನ್ನ ಸಬ್ಸ್ಕ್ರೈಬ್ ಮಾಡಿ ಸ್ಕ್ರೀನ್ ಶಾಟ್ ಕಳಿಸಿ ಬೇಜಾರಾಗಿರುತ್ತೆ. ಆ ಬೇಜಾರಾಗಿರೋದ್ರಲ್ಲಿ 500,000 ಅಲ್ವಾ ಕೊಟ್ಬಿಟ್ರೆ ಬರುತ್ತೆ ಅಂತ ಹೇಳ್ಬಿಟ್ಟು ನೀವೇನು ಮಾಡ್ತೀರಾ, ಅವ್ರು ಕಳ್ಸೋಂಥ ಒಂದು ಸ್ಕ್ಯಾನರ್ಗೆ ದುಡ್ಡು ಹಾಕ್ತೀರಾ. ಅವ್ರು ಹೇಳ್ತಾರೆ ದುಡ್ಡು ಹಾಕಿದ ತಕ್ಷಣ ಇನ್ನೊಂದು 2 ಅವರಲ್ಲಿ ನಿಮ್ಮ ಅಕೌಂಟಿಗೆ ಸಬ್ಸ್ಕ್ರೈಬ್ ಬರ್ತಾರೆ, ವಾಚ್ ಅವರ್ಸ್ ಬರುತ್ತೆ, ವ್ಯೂಸ್ ಬರುತ್ತೆ ಅಂತ ಅವರು ನಿಮಗೆ ಕಾಗೆ ಹಾರಿಸ್ತಾರೆ. ಇನ್ನೊಂದು 3 ಅವರ್ 4 ಅವರ್ ಅಲ್ವಾ ಅಂತ ನೀವು ವೆಯ್ಟ್ ಮಾಡ್ತೀರಾ. ವೆಯ್ಟ್ ಮಾಡಿದ ನಂತರ ಆ ಟೈಮ್ ಅಂತ ಬರುತ್ತೆ, ಅವ್ರು ಹೇಳಿರೋ ಟೈಮ್ ಬರುತ್ತೆ. ಆ ಟೈಮ್ ಬಂದಾಗ ನೀವು ಅಲ್ಲಿ ಹೋಗ್ಬಿಟ್ಟು ಸರ್ ಆಯ್ತಾ ಅಂತ ಸಮಥಿಂಗ್ ಏನೋ ಮೆಸೇಜ್ ಹಾಕಿರ್ತೀರ. ಆ ಮೆಸೇಜು ನಿಮಗೆ ಸಿಂಗಲ್ ಟಿಕ್ ಹೋಗುತ್ತೆ. ಅರ್ಥ ಮಾಡ್ಕೊಳ್ಳಿ, ಆಲ್ರೆಡಿ ನೀವು ಸ್ಕ್ಯಾಮಲ್ಲಿ ದುಡ್ಡು ಕಳ್ಕೊಂಡಿರ್ತೀರಾ, ಟೈಮ್ ಕಳ್ಕೊಂಡಿರ್ತೀರಾ, ಮನಸ್ಥಿತಿನೂ ಕಳ್ಕೊಂಡಿರ್ತೀರಾ. ಇದಕ್ಕೆಲ್ಲ ಅವಶ್ಯಕತೆ ಇಲ್ಲ. ನಾನು ಹೇಳೋ ಪ್ರಕಾರ ಇದನ್ನೆಲ್ಲ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ಟ್ಯಾಲೆಂಟ್ನ ನೀವು ನಂಬಿ. 10 ಜನ ನಿಮಗೆ ಸಬ್ಸ್ಕ್ರೈಬ್ ಇದ್ದಾರೆ ಅಂದರೆ ಅದ್ರ ಪ್ರಕಾರ ನೀವು 10 ಜನಕ್ಕೋಸ್ಕರ ವೀಡಿಯೋ ಮಾಡಾಕಿ, ಆ 10 ಜನ ನೋಡ್ತಾರಾ? 10 ಜನದಲ್ಲಿ ಇಬ್ಬರಿಗೆ ಇಷ್ಟ ಆದರೆ ಇಬ್ಬರ ಶೇರ್ ಮಾಡಿದ್ರಂದ್ರೆ ನಿಮಗೆ ತಾನಾಗೆ ವ್ಯೂ ಬರುತ್ತೆ, ಓಕೆನಾ? ಆ ವ್ಯೂ ಇಂದ ನಿಮಗೆ ಸಬ್ಸ್ಕ್ರೈಬ್ ಬರುತ್ತೆ, ನಿಮ್ಮ ಚಾನಲ್ ಇಂಪ್ರೂವ್ಮೆಂಟ್ ಆಗುತ್ತೆ. ಇವತ್ತು 10 ಜನ ಇರೋರು ನಾಳೆ 100 ಜನ, ನಾಳೆ 100 ಜನ ಇರೋರು 1000 ಜನ, 1000 ಜನ ಇರೋರು 10,000 ಜನ. ನಿಮ್ಮ ಚಾನಲ್ ನೀವೇ ಇಂಪ್ರೂವ್ಮೆಂಟ್ ಮಾಡ್ಕೊಬೇಕು. ಅದು ಬಿಟ್ಬಿಟ್ಟು ಇಲ್ಲಿ ಯಾರೋ ಕಂಟೆಂಟ್ ಮಾಡಾಕಿದ್ದಾರೆ ಅದನ್ನ ವಿಡಿಯೋ ತಮ್ಮೇಲೆ ನೋಡ್ಬಿಟ್ಟು ನೀವು ನೋಡೋದು ಅಂದ್ರೆ ನಿಮ್ಮ ಮೈಂಡ್ ಸೆಟ್ಟಲ್ಲಿ ಏನಿರುತ್ತೆ, ನಾನೇನೋ ಒಂದು ಯೂಟ್ಯೂಬ್ ಮಾಡಬೇಕು, ಇದರಲ್ಲಿ ಈ ತರ ಇದೆ ಪ್ಲಾನು, ಇದು ವರ್ಕೌಟ್ ಆಗುತ್ತೆ ಅಂತ ನೀವೇನೋ ಒಂದು ಟ್ರೈ ಮಾಡಿರ್ತೀರಾ. ನಿಮ್ ಟ್ರೈ ತಪ್ಪಿರಲ್ಲ, ಬಟ್ ಆ ಥರ ಮೋಸ ಹೋಗೋದಕ್ಕಿಂತ ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟು ನೀವೇನು ಸಿಂಪಲ್ ಮಾಡ್ಬೇಕಾಗಿರೋದು, ನಾನು ಹೇಳ್ದಂಗೆ 10 ಜನದಿಂದನೇ ನೀವು ಸ್ಟಾರ್ಟ್ ಮಾಡ್ಕೊಂಡು ಹೋಗಿ. ನಾಳೆ 10,000 ಲಕ್ಷ ಆಗೋದು ದೊಡ್ಡ ವಿಷಯ ಅಲ್ಲ. ಒಳ್ಳೊಳ್ಳೆ ಕಂಟೆಂಟ್ ಕೊಡಿ, ಒಳ್ಳೊಳ್ಳೆ ವಿಡಿಯೋ ಮಾಡಾಕಿ, ಒಳ್ಳೊಳ್ಳೆ ತಮ್ಮೇಲೆ ಹಾಕಿ, ನಿಮ್ಮ ವಿಡಿಯೋಗೆ ತಕ್ಕಂಗೆ ತಮ್ಮೇಲೆ ಕರೆಕ್ಟಾಗಿ ಮ್ಯಾಚ್ ಮಾಡಿ ಹಾಕಿ. ನಿಮ್ಮ ವಿಡಿಯೋ ಇಷ್ಟಪಡೋರು, ನಿಮ್ಮನ್ನು ಇಷ್ಟಪಡೋರು ನಿಮಗೆ ಸಬ್ಸ್ಕ್ರೈಬ್ ಮಾಡ್ತಾರೆ. ಅದು ಒರ್ಜಿನಲ್ಲು. ದುಡ್ಡು ಕೊಟ್ಟು ಮಾಡಿಸ್ಕೊಂಡು ಅದೆಲ್ಲ ಟೆಂಪರವರಿ. ಇದಕ್ಕೆ ದುಡ್ಡು ವೇಸ್ಟು, ಮನಸ್ಸು ನಮ್ಮದು ಹಾಳಾಗಿರುತ್ತೆ. ಇದೆಲ್ಲ ಬೇಕಾ?
ನನ್ನ ಅನಿಸಿಕೆ. ನಾನು ಇದನ್ನ ಸ್ಕ್ಯಾಮ್ ಇರ್ಬೋದಾ ಇಲ್ವಾ ಅಂತ ಡೌಟ್ ಇತ್ತು. ಡೌಟ್ನ ಕಂಡಿಡ್ದೆ, ಇದು ಸ್ಕ್ಯಾಮ್ ಅಂತ ಗೊತ್ತಾಯ್ತು. ನಾನು ಪ್ರತಿ ಒಂದೂ ನನ್ನ ವಿಡಿಯೋದಲ್ಲಿ ಸ್ಕ್ರೀನ್ಶಾಟ್ ಹಾಕ್ತೀನಿ. ಒಬ್ಬ ಕನ್ನಡಿಗ ಎಡಿಟ್ ಅಂತ ಏನೋ ಸಮಥಿಂಗ್ ಇದೆ, ಅದನ್ನ ನಾನು ಇಲ್ಲಿ ಡಿಸ್ಪ್ಲೇ ಹಾಕ್ತೀನಿ. ಆ ಚಾನಲ್ನ ನೋಡಿ. ಆ ಚಾನಲಲ್ಲೇ ಇರೋನೇ ಈ ಗ್ರೂಪ್ಗೆ ಓನರು. ಆ ಗ್ರೂಪ್ನ ಮೇಂಟೆನೆನ್ಸ್ ಮಾಡೋರು ಒಬ್ಬ ಸ್ವಲ್ಪ ಜನ ಸ್ಕ್ಯಾಮರ್ ಇರ್ತಾರೆ. ಆ ಸ್ಕ್ಯಾಮಲ್ಲಿ ಬರೋಂಥವ್ರನ್ನೆಲ್ಲ ಮೈಂಡ್ ವಾಶ್ ಮಾಡಿಬಿಟ್ಟು ದುಡ್ಡು ಹಾಕಿಸ್ಕೊಂಡು ಪಂಗ್ನಾಮ ಹಾಕೋರು ಸ್ಕ್ಯಾಮರ್ ಇರ್ತಾರೆ. ಅಂಥದ್ರಲ್ಲಿ ನೀವು ಸಿಲುಕ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾನು ವಿಡಿಯೋ ಮಾಡಿರೋದು. ನನ್ನ ವಿಡಿಯೋದ ಉದ್ದೇಶ ಬಂದ್ಬಿಟ್ಟು ಬೇರೆಯವರು ಅಂದ್ರೆ ಇವಾಗ ಮೋಸ ಹೋಗಿರಲ್ಲ ಅಂಥವ್ರು ಇಂಥ ವಿಡಿಯೋ ನೋಡಿದ್ರೆ ಅವ್ರು ಇನ್ನೂ ಒಂದ್ ಸ್ವಲ್ಪ ಎಚ್ಚರವಾಗಿರ್ತಾರೆ. ಮೋಸ ಹೋದವ್ರು ಹೋದ್ರು, ಬಿಟ್ಟಾಕ್ಬಿಡಿ, ದುಡ್ಡು ಹೋಯ್ತಾ ಬಿಟ್ಟಾಕ್ಬಿಡಿ, ಅದು ಮತ್ತೆ ಬರುತ್ತೆ ಅಂತ ನೀವು ಕಲ್ಪನೆನೇ ಇಟ್ಕೊಂಬೇಡಿ. ಅದು ಮತ್ತೆ ಬರಲ್ಲ, ಯಾವ ವ್ಯೂಸು ಬರಲ್ಲ, ಯಾವ ಸಬ್ಸ್ಕ್ರೈಬ್ ಬರಲ್ಲ, ಯಾವ ವಾಚ್ ಅವರ್ಸ್ ಬರಲ್ಲ, ನಿಮ್ ದುಡ್ಡುನು ಬರಲ್ಲ, ನಿಮ್ಮ ಟೈಮ್ ವೇಸ್ಟು, ನಿಮ್ ದುಡ್ಡು ವೇಸ್ಟು, ಎಲ್ಲ ಸಮಥಿಂಗ್ ಸಮಥಿಂಗ್ ಎಲ್ಲ ವೇಸ್ಟು. ಇದಕ್ಕಿಂತ ನಾನು ಹೇಳ್ದಂಗೆ ಒಂದು ಕೆಲಸ ಮಾಡಿ, ನಿಮ್ಮ ಹತ್ರ 10 ಜನ ಸಬ್ಸ್ಕ್ರೈಬ್ ಇರಲಿ, ಅವ್ರಿಗೋಸ್ಕರ ವಿಡಿಯೋ ಮಾಡಿ, ಅವರು ನಿಮ್ಮನ್ನು ಬೆಳೆಸ್ತಾರೆ. ಅವರು 10 ಜನ 100 ಜನ ಆಗ್ತಾರೆ, 100 ಜನ 1000 ಜನ ಆಗ್ತಾರೆ, 1000 ಜನ 10,000 ಜನ ಆಗ್ತಾರೆ. 10,000 ಜನ ಆಗಿರೋರು ಲಕ್ಷ ಆಗೋದು ದೊಡ್ಡದಲ್ಲ. ನಿಮ್ಗೆ ಒಳ್ಳೊಳ್ಳೆ ವ್ಯೂಸ್ ಬರ್ಲಿ ಅಂತ ಕೇಳ್ಕೊಂಡು ಈ ತರ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನನ್ನ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ, ನನ್ನ ವಿಡಿಯೋ ನಿಜ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ. ಆ್ಯಕ್ಚುಲಿ ನಿಮ್ಮ ಫ್ರೆಂಡ್ಗಳಿಗೆ ನೀವು ಮೋಸ ಹೋಗ್ಬಾರ್ದು ಅವರು ಅಂತ ಅಂದರೆ ಅವ್ರಿಗೆ ಶೇರ್ ಮಾಡಿ. ಲವ್ you all ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ನನ್ನ ವಿಡಿಯೋ ಕಂಟೆಂಟ್ ಬಂದ್ಬಿಟ್ಟು ಇದು ಅಲ್ಲ, ನಾನು ಲೊಕೇಶನ್ಗಳಿಗೆ ದೇವಸ್ಥಾನ ಅದು ಇದು ಅಂತ ಹೇಳ್ಬಿಟ್ಟು vlog ಮಾಡಬೇಕು ಅನ್ನೋ ಮೈಂಡ್ ಸೆಟ್ಟಲ್ಲಿ ನನ್ನ vlog ನಿಮ್ಮ ಜೊತೆ ನನ್ನ ಚಾನಲ್ಲು ಬಂದ್ಬಿಟ್ಟು ಇಂಥ ಕಂಟೆಂಟ್ ಅಲ್ಲ ನಂದು. ಈ ಕಂಟೆಂಟ್, ಈ ವಿಡಿಯೋ ಯಾಕೆ ಮಾಡಿದೆ ಅಂದರೆ ಯಾರು ಮೋಸ ಹೋಗ್ಬಾರ್ದು ಅಂತ ಈ ವಿಡಿಯೋ ಮಾಡಿರೋದು. ಸೊ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇದು ನಿಜ, ಈ ವಿಡಿಯೋ ಮಾಡಿರೋ ಉದ್ದೇಶ ನಿಜ. ನಾನು ಪ್ರತಿಯೊಂದು ಪ್ರೂಫ್ ಹಾಕಿರ್ತೀನಿ ನೋಡಿ, ಸಪೋರ್ಟ್ ಮಾಡಿ, ಮೋಸ ಹೋಗ್ಬೇಡಿ.